ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to Arathi Home Kitchen channel. ಇವತ್ತಿನ ವಿಡಿಯೋದಲ್ಲಿ ನಾನು ಹೀರೆಕಾಯಿ ಬಜ್ಜಿನ ಶೇರ್ ಮಾಡ್ತಾ ಇದ್ದೇನೆ ರೆಸಿಪಿನ. ಈ ರೆಸಿಪಿ ಶುರು ಮಾಡೋದಕ್ಕಿಂತಲೂ ಮುಂಚೆ ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿರಿ. ಹೀರೆಕಾಯಿ ಬಜ್ಜಿಗೆ ಮೊದಲು ಎಳೆದಾದಂಥ ಒಂದು ಹೀರೆಕಾಯಿನ ತೊಗೊಳ್ಬೇಕು. ಈ ರೀತಿ ನಾನು ತುಂಡು ಮಾಡಿಟ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ತೊಳೆದು ಇದ್ರ ದಂಟುಗಳಿದಾವಲ್ಲ ಇದನ್ನು ತೆಗಿಬೇಕು ಕ್ಲೀನಾಗಿ. ಈ ರೀತಿ ಇದರ ಸಿಪ್ಪೆಯನ್ನು ತಕ್ಕೊಳ್ಬೇಕು. ಈ ರೀತಿ ತಕ್ಕೊಳ್ಳೋದ್ರಿಂದ ಏನಾಗುತ್ತಂದರೆ ಇದರಲ್ಲಿ ಆ ಮುಳ್ಳುಗಳಿರ್ತವೆ, ದಂಟುಗಳೆಲ್ಲ ಇರ್ತದಲ್ಲ, ತಿನ್ನುವಾಗ ಸಿಗೋದಿಲ್ಲ, ಚೆನ್ನಾಗಿರುತ್ತೆ. ಈ ರೀತಿ ನಾನು ಅತ್ಲಾಗೆ ತೆಳುನೂ ಅಲ್ಲ, ಅತ್ಲಾಗೆ ದಪ್ಪನೂ ಇರಬಾರ್ದು, ಮೀಡಿಯಮ್ ಸೈಜಲ್ಲಿ ಇದನ್ನು ಈ ರೀತಿ ರೌಂಡ್ ರೌಂಡಾಗಿ ಕಟ್ ಮಾಡ್ಕೊಳ್ಬೇಕು. ನೋಡಿ, ಈ ರೀತಿ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಈಗ ನಾನು ಒಂದು ಪಾತ್ರೆಗೆ ಒಂದು ಕಾಲು ಲೋಟದಷ್ಟು ನೀರು ಹಾಕ್ತಾಯಿದ್ದೀನಿ. ನೀರು ಹಾಕಿ ಇದಕ್ಕೆ ನಾನು ಒಂದು ಅರ್ಧ ಚಮಚದಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಒಂದು ಅರ್ಧ ಟೀ ಸ್ಪೂನಷ್ಟು ಅರಿಶಿನ ಹುಡಿ ಹಾಕ್ತಾಯಿದ್ದೀನಿ. ನಂತರ ಇದಕ್ಕೆ ನಾನು ಒಂದು ಒಂದು ಅರ್ಧ ಟೀ ಸ್ಪೂನಷ್ಟು ಅಡುಗೆ ಎಣ್ಣೆಯನ್ನು ಹಾಕ್ತಾಯಿದ್ದೀನಿ. ನಂತರ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ಅರ್ಧ ಟೀ ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ನಾನು ಇದಕ್ಕೆ ಒಂದು ಚಮಚದಷ್ಟು ಚಿಕನ್ ಕಬಾಬ್ ಪೌಡ್ರನ್ನ ಹಾಕ್ತಾಯಿದ್ದೀನಿ. ಇದನ್ನೆಲ್ಲ ಹಾಕಿ ಈಗ ನಾನು ಇದಕ್ಕೆ ಒಂದು ಬೌಲಷ್ಟು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಒಂದು ಬೌಲಿಗೆ ಒಂದು ಚಮಚದಷ್ಟು ನಾನು ಅಕ್ಕಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಅಕ್ಕಿ ಹಿಟ್ಟು ಹಾಕೋದ್ರಿಂದ ಹೀರೆಕಾಯಿ ಗರಿಗರಿಯಾಗಿ ಬರ್ತದೆ. ಮಾಡಿದ ಕೂಡಲೇ ಸ್ವಲ್ಪ ಹೊತ್ತಿನಲ್ಲಿ ಅದು ಮೆದುವಾಗುತ್ತೆ. ಆದರೆ ಈ ಅಕ್ಕಿ ಹಿಟ್ಟು ಹಾಕೋದ್ರಿಂದ ಏನಾಗುತ್ತೆ ಅಂದರೆ ಚೆನ್ನಾಗಿ ಗರಿಗರಿಯಾಗಿ ಬರುತ್ತೆ. ನಾನು ಮತ್ತೆ ಇಂಗು ಹಾಕ್ತಾಯಿದ್ದೀನಿ, ಒಂದು ಸಣ್ಣ ಇಂಗನ್ನು ಹಾಕ್ತಾಯಿದ್ದೀನಿ. ಈ ರೀತಿ ಹಾಕಿ ಇದನ್ನು ಚೆನ್ನಾಗಿ ಒಂದೇ ದಿಕ್ಕಿನಲ್ಲಿ ಇದನ್ನು ಚೆನ್ನಾಗಿ ಕಲಿಸ್ಕೊಳ್ಬೇಕು. ಒಂದೇ ಸೈಡು ಒಂದೇ ಸೈಡ್ ಈ ರೀತಿ ಚೆನ್ನಾಗಿ ತ ಕಲಿಸ್ಕೊಳ್ಬೇಕು. ಒಳ್ಳೆ ಸಾಫ್ಟಾಗಿ ಬರುತ್ತೆ. ಈ ರೀತಿ ಗಂಟು ಗಂಟನ್ನೆಲ್ಲ ತಕ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ಬೇಕು. ನೋಡಿ, ಈಗ ನಾನು ಒಂದು ಟೇಬಲ್ ಸ್ಪೂನಷ್ಟು ಖಾರದ ಹುಡಿನ ಹಾಕ್ತಾಯಿದ್ದೀನಿ. ಇದನ್ನು ಹಾಕಿ ಈಗ ಚೆನ್ನಾಗಿ ಈ ರೀತಿ ಮತ್ತೆ ಕಲಿಸ್ಕೊಳ್ಬೇಕು. ಈಗ
ಒಂದು ಬಾಣಲೆನ.
ಇಡಬೇಕು ಗ್ಯಾಸ್ ಮೇಲೆ. ನಂತರ ಈಗ ಅದಕ್ಕೆ ನಾನು ಅಡುಗೆ ಎಣ್ಣೆನ ಹಾಕ್ತಾಯಿದ್ದೀನಿ. ಮೊದಲು ಹೈ ಫ್ಲೇಮಲ್ಲಿ ಇಟ್ಕೊಳ್ಬೋದು. ಎಣ್ಣೆ ಕಾದ ನಂತರ ಈಗ ಸಣ್ಣ ಫ್ಲೇ ಸಣ್ಣಕ್ಕೆ ಉರಿಲಿ ಇಟ್ಟುಕೊಂಡು ನೋಡಿ, ಈ ರೀತಿ ಹಿಟ್ಟನ್ನು ನಾನು ಈ ಹದದಲ್ಲಿ ಚೆನ್ನಾಗಿ ಕಲಿಸ್ಕೊಂಡಿದ್ದೀನಿ. ಒಂದು ಐದು ನಿಮಿಷ ಬಿಟ್ಟು ನೋಡಿ ಈ ರೀತಿ ಆಗಿರುತ್ತೆ. ಈಗ ನಾವು ಈ ಹಿಟ್ಟಿಗೆ ನಾನೇನು ಮಾಡ್ತಾಯಿದ್ದೀನಿ, ಹೀರೆಕಾಯಲ್ಲಿ ಪೀಸ್ ಮಾಡಿ ಇಟ್ಕೊಂಡಿದ್ವಲ್ಲ ಆ ಹೀರೆಕಾಯಿಗಳನ್ನೆಲ್ಲ ಹಾಕ್ತಾಯಿದ್ದೀನಿ. ಈ ರೀತಿ ಹಾಕಿ ಇದನ್ನು ಚೆನ್ನಾಗಿ ಕಲಿಸ್ಕೊಳ್ಬೇಕು. ಈಗ ಎಣ್ಣೆ ಕಾದಿದೆ. ಎಣ್ಣೆ ಕಾದ ನಂತರ ನಾನೀಗ ಸಣ್ಣ ಉರಿಲಿ ಇಟ್ಕೊಂಡಿದ್ದೆ. ನೋಡಿ, ಈ ರೀತಿ ಕಲಿಸ್ಕೊಳ್ಬೇಕು ಚೆನ್ನಾಗಿ.
ನಾನು ಇದಕ್ಕೆ ಯಾವುದೇ ಸೋಡಾ ಗಿಡ ಹಾಕಿಲ್ಲ. ನೋಡಿ, ಈ ರೀತಿ ಇಷ್ಟೇ ನಾನು ಮಾಡ್ಕೊಳ್ಳೋದು. ಈ ರೀತಿ ಮಾಡಿಕೊಂಡು ಒಂದೊಂದೇ ಈ ರೀತಿ ಎಣ್ಣೆ ಕಾವಲಿಗೆ ಹಿಟ್ಟನ್ನು ತಾಕಿಸ್ಕೊಂಡು, ಜಾಸ್ತಿ ಮಂದ ಮಾಡ್ಕೊಳ್ಬಾರ್ದು, ಸ್ವಲ್ಪ ತೆಳುವಾಗಿ ಇರಬೇಕು, ಜಾಸ್ತಿ ದಪ್ಪನೂ ಇರಬಾರ್ದು. ಈ ರೀತಿ ಹಿಟ್ಟನ್ನು ಕಾಯಿಸಿ ಹಿಟ್ಟನ್ನು ಹಾಕಿ ಒಂದೊಂದೇ ಕಾವಲಿಗೆ ಈ ರೀತಿ ಬಿಡಬೇಕು. ನೋಡಿ, ಈ ರೀತಿ ಹಿಟ್ಟನ್ನು ತಾಕ್ಸಿ ತಾಕ್ಸಿ ನಿಧಾನವಾಗಿ ಕಾವಲಿ ಬಿಡಬೇಕು. ಮೀಡಿಯಮ್ ಉರಿಲಿ ಇಟ್ಕೊಂಡೆ ಇದನ್ನು ಬೇಯಿಸಬೇಕು. ಇಲ್ಲಿದ್ದರೆ ಏನಾಗುತ್ತೆ ಅಂತ ಹೇಳಿದರೆ ಬಜ್ಜಿ ಎಲ್ಲ ಕರಟು ಹೋಗುತ್ತೆ. ಅದಕ್ಕಾಗಿ ಮೀಡಿಯಮ್ ಉರಿಲಿ ಇಟ್ಕೊಂಡು ನಿಧಾನವಾಗಿ ಈಗ ಮಗ್ಚಾಕ್ತಾಯಿದ್ದೀನಿ. ಒಂದು ಸೈಡು ಬೆಂದಿದೆ, ಈಗ ಇನ್ನೊಂದು ಸೈಡಲ್ಲಿ ಮಗ್ಚಾಕ್ತಾಯಿದ್ದೀನಿ. ಈಗ ಮಗ್ಚಾಕಿ ಒಂದೆರಡು ನಿಮಿಷದಲ್ಲಿ ಬೆಂದು ಬಿಡುತ್ತೆ. ಹೀರೆಕಾಯಿ ಹೆಚ್ಚು ಬೇಯಲಿಕ್ಕೆ ಏನು ಹೆಚ್ಚಿಗೆ ಏನು ಟೈಮ್ ಬೇಡ. ನೋಡಿ, ಈ ರೀತಿ ಮಗ್ಚಾಕಬೇಕು. ಮಗ್ಚಾಕಿ ಒಂದೆರಡು ನಿಮಿಷ ಬೇಯಲಿಕ್ಕೆ ಬಿಡಬೇಕು. ಹೀರೆಕಾಯಿ ಬಜ್ಜಿ ಇದೆಯಲ್ಲ, ಸಂಜೆ ಹೊತ್ತಿಗೆ ಸ್ನ್ಯಾಕ್ಸಿಗೆ ಚೆನ್ನಾಗಿರುತ್ತೆ, ಅಥವಾ ಊಟದ ಜೊತೆಗೆ ಸೈಡ್ ಡಿಶ್ ಆಗಿ ಉಪಯೋಗಿಸ್ಬೋದು. ಬೇಳೆ ಸಾರಿಗೆ, ತರಕಾರಿ ಸಾರು, ಟೊಮೆಟೊ ಸಾರಿಗೆಲ್ಲ ಸೈಡ್ ಡಿಶ್ ಆಗಿ ಉಪಯೋಗಿಸ್ಬೋದು, ತಿನ್ನಲಿಕ್ಕೆ ಚೆನ್ನಾಗಿರುತ್ತೆ. ನೋಡಿ, ಈಗ ಇದು ಬೆಂದಿದೆ. ಇದು ನಾನೇನು ಮಾಡ್ತಾಯಿದ್ದೀನಿ, ಒಂದೊಂದಾಗಿ ತೆಗಿತಾ ಇದ್ದೀನಿ. ಈ ರೀತಿ ತಕ್ಕೊಳ್ಬೇಕು. ನೋಡಿ, ಇನ್ನೊಂದು ಸಲನೂ ಇದೇ ರೀತಿ ಹಾಕಬೇಕು. ಹಿಟ್ಟನ್ನೆಲ್ಲ ತಾಕಿಸಿ ಹಾಕಿ ಈ ರೀತಿ ಚೆನ್ನಾಗಿ ಎಣ್ಣೆಲಿ ಸಣ್ಣ ಉರಿಲಿ ಇಟ್ಟುಕೊಂಡು ಇದನ್ನು ಬೇಯಿಸಬೇಕು. ಈಗ ಒಂದು ಸೈಡ್ ಬೆಂದಿದೆ, ಮತ್ತೊಂದು ಸೈಡ್ ಇದನ್ನು ಮಗ್ಚಾಕ್ತಾ ಇದ್ದೀನಿ. ಗರ್ಗರಿಯಾಗಿರುತ್ತೆ, ಚೆನ್ನಾಗಿರುತ್ತೆ ಹಿರೆಕಾಯಿ ಬಜ್ಜಿ. ನೋಡಿ, ಈ ರೀತಿ ಮಗ್ಚಾಕಬೇಕು. ನೋಡಿ, ಈಗ ರೆಡಿಯಾಗಿದೆ. ಈಗ ಒಂದೊಂದಾಗಿ ಎಲ್ಲ ತೆಗಿತಾ ಇದ್ದೀನಿ. ರುಚಿ ರುಚಿಯಾದಂಥ ಗರ್ಗರಿ ಅಂತಂಥ ಹೀರೆಕಾಯಿ ಬಜ್ಜಿ ರೆಡಿಯಾಗಿದೆ. ನೀವು ಒಂದು ಸಲ ಈ ರೆಸಿಪಿನ ಮಾಡಿ ನೋಡಿ, ಹೇಗಾಗಿದೆ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.